ಏನಪ್ಪ ಅಂತ ಹೇಳಿದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಇದೇ 13 ಬರೋ ತಿಂಗಳು 13/9/2025ರಂದು ರಾಷ್ಟ್ರೀಯ ಮೆಗಾ ಲೋಕ ಅದಾಲತ್ ಕಾರ್ಯಕ್ರಮ ರಾಷ್ಟ್ರವ್ಯಾಪ್ತಿ ನಡೀತಾ ಇದೆ. ಅದಕ್ಕೆ ಮುಖ್ಯವಾಗಿ ನಾವು ಈ ಒಂದು ಲೋಕ ಅದಾಲತ್ ನಡೀತಾ ಇರೋ ಬಗ್ಗೆ ನಾವು ಪ್ರಚಾರ ಮಾಡಲಿಲ್ಲ ಅಂತ ಹೇಳಿದರೆ ಜನಸಾಮಾನ್ಯರಿಗೆ, ಅಂದರೆ ಎಲ್ಲ ಪಕ್ಷಗಾರರಿಗೆ ಅದು ತಿಳಿಯೋದಿಲ್ಲ. ಹಲವಾರು ಕಾರಣಗಳಿದೆ. ಈ ರೀತಿ ನಡೀತಾನೆ ಇರುತ್ತೆ. ಬಟ್ ರಾಜಿ ಮಾಡ್ಕೊಳ್ಬೋದಾದಂತಹ ಯಾವ್ಯಾವ ಪ್ರಕರಣಗಳಿದೆ, ಎಂತೆಂಥ ಪ್ರಕರಣಗಳನ್ನು ನಾವು ಈ ಒಂದು ಲೋಕ ಅದಾಲತ್ತಲ್ಲಿ ರಾಜಿ ಮಾಡ್ಕೊಳ್ಬೋದು ಅನ್ನುವಂಥದ್ದು ಎಲ್ರಿಗೂ ಆ ಒಂದು ಸಂದೇಶ ಮುಟ್ಟಿರೋದಿಲ್ಲ. ಕಳೆದ ಬಾರಿ ಆಗಿರುವಂಥ ಲೋಕ ಅದಾಲತ್ತಲ್ಲಿ ಕರ್ನಾಟಕ ರಾಜ್ಯ ರಾಷ್ಟ್ರದಲ್ಲಿ ಎರಡನೇ ಸ್ಥಾನ ಪಡೆದಿದೆ, ಅಂದರೆ ಡಿಸ್ಪೋಸಲ್ ವೈಸ್. ನಮ್ಮ ಬಿಜಾಪುರ ಪ್ರಥಮ ಬಾರಿಗೆ ದ್ವಿತೀಯ ಸ್ಥಾನ, ಅಂದರೆ ಬ್ಯಾಂಗ್ಳೂರು ಸಿಟಿ ಫಸ್ಟ್ ಬಂದಿತ್ತು. ನಮ್ಮ ಬಿಜಾಪುರದಲ್ಲಿ ಅಂದರೆ ಚಾಲ್ತಿಯಲ್ಲಿರುವಂಥ ಪ್ರಕರಣಗಳ ವಿಲೇವಾರಿಯಲ್ಲಿ ನಾವು ಎರಡನೇ ಸ್ಥಾನ ಪಡ್ಕೊಂಡಿದ್ದೀವಿ. ಇದಕ್ಕೆ ಕಾರಣ ನಮ್ಮ ವಕೀಲ ಮಿತ್ರರು ಹಾಗೂ ಮಾಧ್ಯಮದವರಾದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ, ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನು ಪ್ರಚಾರ ಮಾಡಿರೋದ್ರಿಂದಾಗಿ ನಮಗೆ ಅದು ಸಾಧಿಸೋದಕ್ಕೆ ಸಾಧ್ಯವಾಯಿತು. ಅದೇ ರೀತಿ ಈ ಸಾರಿ ಕೂಡ ನಾವೀಗ ಪತ್ರಿಕಾ ಪ್ರಕಟಣೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಯಾವ್ಯಾವ ರೀತಿ ಅಂತ ಅಂದರೆ ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳು, ಆಮೇಲೆ ವೈವಾಹಿಕ ಅಂದರೆ ಕೌಟುಂಬಿಕ ಪ್ರಕರಣಗಳು, ಅಪರಾಧಿಕ ಪ್ರಕರಣಗಳಲ್ಲಿ ಯಾವುದೆಲ್ಲ ರಾಜಿ ಮಾಡ್ಕೊಳ್ಬೋದು ಅಂಥ ಪ್ರಕರಣಗಳು ತುಂಬ ಇರುತ್ತೆ. ಹಳ್ಳಿ ಕಡೆ ಅಂದರೆ ಏನೋ ಸಣ್ಣ ಪುಟ್ಟ ಕಳ್ಳತನ ಆಗಿರುವಂಥದ್ದು ಇರ್ಬೋದು, ಅದಾದಮೇಲೆ ರಾಜಿ ಮಾಡ್ಕೊಂಡಿರ್ತಾರೆ, ಒಟ್ಟಿಗೆ ಇರ್ತಾರೆ. ಚಿಕ್ಕ ಪುಟ್ಟ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಒಳಗಡೆ ಆಗಿರುವಂಥ ಸಣ್ಣ ಸಣ್ಣ ಪುಟ್ಟ ಗಲಾಟೆಗಳಿರ್ಬೋದು, ಅಂಥ ಪ್ರಕರಣಗಳನ್ನು ಕೂಡ ನಾವಿಲ್ಲಿ ರಾಜಿ ಮಾಡ್ಕೋಬೋದು. ರೇರಾ ಜಿಲ್ಲಾ ಗ್ರಾಹಕರ ವೇದಿಕೆಯಲ್ಲಿನ ಪ್ರಕರಣಗಳು, ಕನ್ಸ್ಯೂಮರ್ ಡಿಸ್ಪ್ಯೂಟ್ಸ್, ಸಾಲ ವಸೂಲಾತಿ ನ್ಯಾಯಾಧೀಕರಣದ ಪ್ರಕರಣಗಳು ಅಂದರೆ ಬ್ಯಾಂಕ್ ಸೂಟ್ಸು, ತುಂಬ ಪ್ರಕರಣಗಳಲ್ಲಿ ನಾವು ಇದರಲ್ಲಿ ಏನು ಬೆನಿಫಿಟ್ ಅಂತ ಹೇಳಿದರೆ, ನಾವಿಲ್ಲಿ ಲೋಕ ಅದಾಲತ್ತಲ್ಲಿ ಅದನ್ನು ರಾಜಿ ಮಾಡಿಕೊಂಡ್ರೆ ತುಂಬ ಅಂದರೆ ಡಿಸ್ಕೌಂಟ್ ಅಂತ ಹೇಳೋದು ಬದಲು ಅದು ನಮಗೆ ಅದರ ಬಡ್ಡಿಯ ಬಾಬ್ತು ತುಂಬ ಕಡಿಮೆ, ಅಂದರೆ ಏನು ಅಸಲು ಮತ್ತು ಮಿನಿಮಮ್ ಬಡ್ಡಿ ಕೊಟ್ಟು ಅದನ್ನು ರಾಜಿ ಮಾಡ್ಕೊಳ್ಬೋದು. ಹಾಗೆಯೇ ಪಾರ್ಟಿಷನ್ ಸೂಟು ನಾನು ಬಿಜಾಪುರದಲ್ಲಿ ಗಮನಿಸಿದ ಹಾಗೆ ತುಂಬ ಅಂದರೆ ಸಿವಿಲ್ ಸೈಡಲ್ಲಿರುವಂಥ ಪ್ರಕರಣಗಳಲ್ಲಿ ಪಾರ್ಟಿಷನ್ ಸೂಟ್ ತುಂಬ ಇದೆ. ಅವುಗಳಲ್ಲಿ ಹೆಚ್ಚಿನ ಪ್ರಕರಣಗಳಲ್ಲಿ ರಾಜಿ ಮಾಡ್ಕೊಳ್ಳೋಕ್ಕೆ ರೆಡಿ ಇರ್ತಾರೆ. ಬಟ್ ಹಲವಾರು ಕಾರಣಗಳಿಗೆ, ಅಂದರೆ ವಕೀಲರುಗಳು ಕೂಡ ಅವರ ವೃತ್ತಿ ಧರ್ಮ ಅದು. ಕೆಲವು ಸಾರಿ ಅದನ್ನು ಹೇಳಿರೋದಿಲ್ಲ, ರಾಜಿ ಮಾಡ್ಕೋಬೋದು ಅಥವಾ ನೀವು ರಾಜಿ ಮಾಡಿಕೊಳ್ಳಿ ಅಂತೇಳಿ. ಅದು ನಾನು ಅವರು ತಪ್ಪು ಅಥವಾ ಹೇಳೋದಿಲ್ಲ, ಅದು ಆ ವೃತ್ತಿ ಧರ್ಮ ಅದು. ಅದಕ್ಕೆ ಅಂತ ಹೇಳಿದರೆ ನನ್ನ ಹತ್ರ ಇರುವಂಥ ಒಂದು ಪ್ರಕರಣ ಇವತ್ತು ರಾಜಿ ಆಯಿತು ಅಂತ ಹೇಳಿದರೆ ವಕೀಲರಿಗೆ ನಾಳೆ ಒಂದು ಇನ್ಕಮ್ ಹೋಗುತ್ತೆ. ಸೊ ಬಟ್ ಅದನ್ನು ನಾವು ಆ ಪಕ್ಷಗಾರರಿಗೆ ತಿಳಿಸಿದರೆ ಅವರಾಗಿ ವಕೀಲರ ಹತ್ರ ಬಂದರೆ ವಕೀಲರು ಖಂಡಿತವಾಗಿ ಅದನ್ನು ರಾಜಿ ಮಾಡ್ಕೊಳ್ತಾರೆ. ಸೊ ಆ ಕಾರಣಕ್ಕಾಗಿ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಇದನ್ನು ನಾವು ಪ್ರಚಾರ ಮಾಡಬೇಕು. ಸೊ ಆ ಕಾರಣಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಬೇಕು. ಆ ಕಾರಣಕ್ಕೋಸ್ಕರ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದರ from the lawyers only, but they are trained by the Karnataka Mediation Centre, BMC ಇತ್ತಲ್ಲ, ಅಲ್ಲಿಂದ ಟ್ರೈನಿಂಗ್ ಆಗಿರೋ family disputes, matrimonial cases and partition suits.
ನಾಲ್ಕು ಜನ retired.
ಮತ್ತು ಅಟ್ಲೀಸ್ಟ್ ಸೆಕೆಂಡ್ ಆದರೂ ಬರೋಣ. ಎಲ್ಲೋ ಇದ್ದಂಥ ಒಂದು ಜಿಲ್ಲೆ ಲಾಸ್ಟ್ ಟೈಮ್ ನಮ್ಮ ಲೋಕ ಅದಾಲತ್ತಲ್ಲಿ ನಾವು ಸೆಕೆಂಡ್ ಬಂದಿದ್ದೀವಿ. ಸೊ ಅದನ್ನು ಈ ಸಾರಿ ಕೂಡ ನಾವು ಮುಂದುವರಿಸಬೇಕು. ಅಂದರೆ ಸೆಕೆಂಡ್ ತರ್ಡ್ಗೆ ಹೋಗ್ಬಾರ್ದು ನಾವು. We have to maintain that position. So ಆ ಕಾರಣಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರ ಮಾತ್ರ ಅಲ್ಲ, ನಾವು ಅವರನ್ನು ಕನ್ವಿನ್ಸ್ ಮಾಡುವಂಥ ಒಂದು ಕೆಲವು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ.
Mediation center is as good as this Lok Adalat ಥರನೇ sir?
Yes, that is as good as Lok Adalat.
ಆ ಥರ.
Lok ಅದಾಲತ್ತಲ್ಲಿ ಅಂತ ಹೇಳಿದ್ರೆ that will be matter disposed at the spot, ಅಂದರೆ ಅಲ್ಲಿ ಡಿಸೈಡ್ ಆಗುತ್ತೆ. ಬಟ್ ಮೀಡಿಯೇಷನಲ್ಲಿ ಅಂತ ಹೇಳಿದ್ರೆ they will part ಪರಿಹಾರ, ಅದಕ್ಕೆಲ್ಲ ಕಾಯಂ ಜನತಾ ನ್ಯಾಯಾಲಯಕ್ಕೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ಮೀಡಿಯೇಷನ್ ಸೆಂಟರ್ ಸ್ಟಾರ್ಟ್ ಆಗಿ ಎಷ್ಟು ಸುಮಾರು ಇದೆ.
ಅಲ್ಲಿ ಅಂತ ಹೇಳಿದ್ರೆ ನೀವು ಮೀಡಿಯೇಷನ್ ಸೆಂಟರ್ ಇದೆ, ಮೀಡಿಯೇಷನ್ ಸೆಂಟರ್ ಇದೆ.
ಪ್ರತಿ ತಿಂಗಳು ಎಷ್ಟು Average ಎಷ್ಟು ಕೇಸ್ ಬರುತ್ತೆ?
This is a special.
ಅವರೇಜ್ ಎಷ್ಟು ಕೇಸ್ ಇಲ್ಲಿ ಬರುತ್ತೆ ಮೀಡಿಯೇಷನ್ ಸೆಂಟರ್?
ಈಗ ಆಲ್ರೆಡಿ ಎಷ್ಟು
ಈಗ already we are having 1498.
ಅಂತ.